ಪರಲೋಕಕ್ಕೆ ಹೋಗುವಂತ ಮಾರ್ಗವು ಬಹಳ ಇಕ್ಕಟ್ಟು. ಆದ್ದರಿಂದ ಅದರಲ್ಲಿ ಹಾದು ಹೋಗುವಂಥವರು ಹಲವಾರು ವಿಧಗಳಲ್ಲಿ ಇಕ್ಕಟ್ಟುಗಳನ್ನು ಸಂಧಿಸಲೇಬೇಕು. ಮನುಷ್ಯರಿಂದ ಬರುವಂಥ ವಿರೋಧಗಳು, ನಿಂದೆಗಳು, ಅವಮಾನಗಳು, ಪರಿಹಾಸ್ಯಗಳು, ಕಷ್ಟಗಳು, ಸಮಸ್ಯೆಗಳು, ಲೋಕದ ವಿರೋಧಗಳು, ಈ ರೀತಿ ಹಲವಾರು ವಿಷಯಗಳು ನಮಗೆ ವಿರೋಧವಾಗಿ ನಿಲ್ಲುತ್ತವೆ, ತಡೆಗಳನ್ನು ಮಾಡುತ್ತವೆ, ನಮ್ಮನ್ನ ಕುಂದಿಸುವುದಕ್ಕೆ ನೋಡುತ್ತವೆ. ಆದರೆ ಇವುಗಳೆಲ್ಲವೂ ಕೂಡ ತಾತ್ಕಾಲಿಕ. ನಾವು ಬೇಗನೆ ಪೂರ್ಣ ಜಯಶಾಲಿಗಳಾಗಿ ಕರ್ತನನ್ನ ಸಂಧಿಸಲಿದ್ದೇವೆ. ಆದ್ದರಿಂದ ಈ ಲೋಕದ ಕಾರ್ಯಗಳ ಮೇಲೆ ದೃಷ್ಟಿಯನ್ನಿಡದೆ, ನಿಂದೆ ಅವಮಾನಗಳು ಬಂದಿತೆಂಬುದಾಗಿ ಕುಂದಿ ಹೋಗದೆ ನಿಮ್ಮ ಓಟವನ್ನ ಸ್ಥಿರಚಿತ್ತದಿಂದ ಮುನ್ನಡೆಸಿರಿ. ನಿಮ್ಮ ಮುಂದೆ ಹಾದು ಹೋಗಿ ಜಯಶಾಲಿಯಾಗಿರುವಂಥ ಯೇಸು ಕ್ರಿಸ್ತನ ಮೇಲೆ ದೃಷ್ಟಿಯನ್ನ ಇಟ್ಟು ಆತನ ಹೆಜ್ಜೆ ಜಾಡುಗಳಲ್ಲಿ ನಡೆಯುವುದರಲ್ಲಿ ಗಮನವನ್ನ ಸಲ್ಲಿಸಿ ನಿಶ್ಚಯವಾಗಿ ಇದೆಲ್ಲವನ್ನ ಕೂಡ ಜಯಿಸಿ ಬೇಗನೆ ಕ್ರಿಸ್ತನನ್ನ ಸಂಧಿಸಿ ಆತನೊಟ್ಟಿಗೆ ಯುಗ ಯುಗಾಂತರಗಳಲ್ಲಿಯೂ ಬಾಳುವಂತ ಸೌಭಾಗ್ಯವನ್ನ ಹೊಂದಿಕೊಳ್ಳಲಿದ್ದೇವೆ.